ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಈ ಕನೆಕ್ಷನ್ನಲ್ಲಿ ಅವರ ಅಂತಿಮ ನಿರ್ಧಾರಗಳು ಏನಿರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಈಗ ಈ ಒಂದು ರಿಲೇಷನ್ಶಿಪ್ನಲ್ಲಿ ಅವ್ರ ನಿರ್ಧಾರಗಳೇನಿದೆ, ಫೈನಲ್ ಡಿಸಿಷನ್ಗಳೇನಿದೆ ಹಾಗೆ ಕೇಳೋಣ. ಇಲ್ಲಿ ಸ್ಟೇ ಕನೆಕ್ಟೆಡ್ ಅನ್ನೋದು ಬರ್ತಾ ಇದೆ ನೋಡಿ. ಇಲ್ಲಿ ಕೇರ್ ಗಿವರ್, ಬಾಟಮ್ನಲ್ಲಿ ಸೋಲ್ ಪವರ್. ನಿಮ್ಮ ಮೇಲೆ ಏನೋ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಹಾಗೆ ಇಲ್ಲೊಂದು ಸೋಲ್ ಕನೆಕ್ಷನ್ ಇದೆ ಅನ್ನೋದಿದೆ. ಹಾಗಿರೋದ್ರಿಂದ ಅವ್ರಿಗೆ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಆಗಾಗ ನಿಮ್ಮ ನೆನಪುಗಳು ಬರ್ತಾ ಇದೆ. ಹಾಗೆ ಈ ರಿಲೇಷನ್ಶಿಪ್ನಲ್ಲಿ ಅಡ್ಡಿ ಆತಂಕಗಳಿದೆ. ಹಾಗಿರೋದ್ರಿಂದ ಡಿಸಿಷನ್ ತಗೊಳ್ಳೋದು ಕಷ್ಟ ಆಗ್ತಾ ಇದೆ ಅವ್ರಿಗೆ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ಅವರು ಸ್ಟೇ ಕನೆಕ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಡಿವೈನ್ ರಿಲೇಷನ್ಶಿಪ್ ಆಗಿದೆ ಹಾಗನ್ನಿಸ್ತಾ ಇದೆ. ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ, ಆದರೆ ಏನೋ ಅಡ್ಡಿ ಆತಂಕಗಳಿದೆ, ಸಮಸ್ಯೆಗಳಿದೆ. ಹಾಗಿರೋದ್ರಿಂದ ಸ್ಲೋ ಆಗಿ ಇದು ಮುಂದುವರಿತಾ ಇದೆ. ಎಷ್ಟೋ ಸರಿ ಅವರು ನಿಮ್ಮಿಂದ ಡಿಸ್ಕನೆಕ್ಟ್ ಆಗಿದ್ದಾರೆ, ನಿಮಗೆ ಮೆಸೇಜ್ ಮಾಡೋಕ್ಕಾಗ್ತಾ ಇಲ್ಲ, ಅವರು ಡಿಸಿಷನ್ನ ಹೇಳೋಕ್ಕಾಗ್ತಾ ಇಲ್ಲ. ಆದರೆ ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ ಅನ್ನೋದಿದೆ ಇಲ್ಲಿ, ನಿಮ್ಮ ನೆನಪುಗಳಿದೆ, ಹಾಗೆ ಇಲ್ಲೊಂದು ಡೀಪ್ ಫೀಲಿಂಗ್ಸ್ ಇದೆ. ಇದಕ್ಕೆ ಇಲ್ಲಿಂದ ಏನಿದೆ ಕೇಳೋಣ. ಇಲ್ಲಿಂದ ಏನು ಮೆಸೇಜ್ ಬರುತ್ತೆ ನಿಮಗೆ? Habits, I don't know if we will ever change ಅನ್ನೋದಿದೆ. Neglected, I fail to give you what you need. ನೀವು ಅವ್ರನ್ನ ಕ್ಲಾರಿಟಿ ಕೇಳಿರಬಹುದು, ಈ ರಿಲೇಷನ್ಶಿಪ್ಗೆ ಅರ್ಥ ಕೇಳಿರಬಹುದು. ಅವ್ರಿಗೇನೂ ಹೇಳೋಕ್ಕಾಗ್ತಾ ಇಲ್ಲ. ನಿಮ್ಮನ್ನು ಅವರು ಎಷ್ಟೋ ಸರಿ ನೆಗ್ಲೆಕ್ಟ್ ಮಾಡಿರಬಹುದು, ಅವಾಯ್ಡ್ ಮಾಡಿರಬಹುದು. ಆದರೆ ನನ್ನ ಮನಸ್ಸು ಚೇಂಜ್ ಆಗಿಲ್ಲ ಹಾಗೆ ಹೇಳ್ತಾ ಇದ್ದಾರೆ. ಎಷ್ಟೋ ಕೆಲಸಗಳು ನಾವು ಅಂದ್ಕೊಂಡಂಗೆ ಆಗಲ್ಲ. ಮನಸ್ಸಲ್ಲಿ ಏನೇನೋ ಆಸೆಗಳಿಟ್ಕೊಂಡಿರ್ತೀವಿ, ಕನಸುಗಳಿರುತ್ತೆ, ಅದಕ್ಕೆ ಪ್ರಯತ್ನಗಳೂ ಇರುತ್ತೆ. ಸಮಯ ಸರಿಯಾಗಿಲ್ದಿರುವಾಗ ಏನೋ ಅಡ್ಡಿ ಆತಂಕಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಅದಕ್ಕೋಸ್ಕರ ಅವರು ನಿಮಗೆ ಸ್ಟೇ ಕನೆಕ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಕಿಂಗ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು ಸಿಕ್ಸ್ ಆಫ್ ಪೆಂಟಿಕಲ್ಸ್, ಇಲ್ಲಿ ನೈನ್ ಆಫ್ ಕಪ್ಸ್, ಹಾಗೆ ಮ್ಯಾಜಿಷಿಯನ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು ಮೂನ್ ಕಾರ್ಡ್ ಇದೆ.
ಇಲ್ಲಿ ಫೈವ್ ಆಫ್ ಸಾರ್ಟ್ಸ್ ಇದೆ. ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ, ಕಂಟ್ರೋಲಿಂಗ್ ಎನರ್ಜಿ ಇದೆ. ಅದು ಅಡ್ಡಿ ಆತಂಕಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರಬಹುದು ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ಗಳೂ ಇರಬಹುದು. ಇವೆಲ್ಲದರಿಂದ ಮನಸ್ಸು ಬೇಜಾರಾಗಿದೆ. ಯಾವುದೋ ಡಿಸಿಷನ್ ತಗೊಳ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಈ ಪರಿಸ್ಥಿತಿ ಬಗ್ಗೆ ಸಿಟ್ಟಿದೆ, ಆದರೆ ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ. ನೀವು ಅವ್ರ ಇನ್ಸ್ಪಿರೇಷನ್ ಆಗಿದ್ದೀರಾ. ಇಲ್ಲೊಂದು ಅಟ್ರಾಕ್ಷನ್ ಇತ್ತು. ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಬಿಡೋಕ್ಕೂ ಆಗದೆ ಮುಂದುವರ್ಸೋಕ್ಕೂ ಆಗದಿರುವಂಥ ಪರಿಸ್ಥಿತಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಇದೆ, ಪ್ರೇಯರ್ಸ್ ಇದೆ. ಎಷ್ಟೋ ಸಾರಿ ಇವ್ರು ನಿಮಗೆ ಸಮಾಧಾನ ಹೇಳಿರಬಹುದು. ಹಾಗೆ ಇಲ್ಲಿ ಸ್ಟೇ ಕನೆಕ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ನನ್ನ ಮೇಲೆ ಭರವಸೆ ಇಟ್ಕೋ, ಕಾನ್ಫಿಡೆನ್ಸ್ ಇಟ್ಕೋ, ಆ ಒಂದು ಫೀಲಿಂಗ್ಸ್ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಇನ್ನೇನಿದೆ ಕೇಳೋಣ. ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಪರಿಸ್ಥಿತಿ ಹೇಗಿದೆ? ಕ್ವೀನ್ ಆಫ್ ವ್ಯಾಂಡ್ಸ್, ಇಲ್ಲೊಂದು the tower card ಬರ್ತಾ ಇದೆ. ಮತ್ತೊಂದು ತ್ರೀ ಆಫ್ ವ್ಯಾಂಡ್ಸ್, ಇಲ್ಲೊಂದು ಫೋರ್ ಆಫ್ ಪೆಂಟಿಕಲ್ಸ್, ಹಾಗೆ ಟೂ ಆಫ್ ವ್ಯಾಂಡ್ಸ್ ಇದೆ. ಇಲ್ಲಿ ಫೋರ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲಿ ಸೋಲ್ ಪವರ್ ಅಥವಾ ಟ್ವಿನ್ ಫ್ಲೇಮ್ ಕನೆಕ್ಷನ್ನಲ್ಲಿದ್ದೀರಾ, ಭೇಟಿಯಾಗಿದ್ದೀರಾ. ಆದರೆ ಏನೋ ಫೀಲಿಂಗ್ಸ್ ಇದೆ, ಮರೀಲಾರ್ದಂಥ ಭಾವನೆಗಳಿದೆ ಇಬ್ಬರಲ್ಲೂ. ಆಗಾಗ ಭೇಟಿ ಆಗ್ತೀರಾ, ಆದರೆ ಅವ್ರ ಕಡೆಯಿಂದ ನಿಮಗೆ ಯಾವುದೇ ಕ್ಲಾರಿಟಿ ಸಿಗ್ತಾ ಇಲ್ಲ. ಅವ್ರು ನಿಮ್ಮನ್ನು ಇಷ್ಟಪಡ್ತಾರೆ ಅನ್ನೋದು ಗೊತ್ತಿದೆ, ಆದರೆ ಇಲ್ಲಿ ನಿಮಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಸ್ವಲ್ಪ ಕಾಲದಿಂದ ಇಲ್ಲಿ ಆತ್ಮೀಯತೆ ಕಡಿಮೆ ಆಗಿದೆ ಅನ್ನೋದಿದೆ. ಇಲ್ಲಿ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಸರಿ, ಇಬ್ರಿಗೂ ಮುಂದುವರಿಲಾರ್ದಂಥ ಪರಿಸ್ಥಿತಿ ಇದೆ. ನಿಮಗೆ ಕನ್ಫ್ಯೂಷನ್ಸ್ ಇದೆ. ಮನಸ್ಸು ಎರಡೆರಡು ಥರ ಯೋಚನೆ ಮಾಡುತ್ತೆ. ಎಷ್ಟು ದಿನ ಅಂತ ವೆಯ್ಟ್ ಮಾಡೋದು, ಜೀವನದಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಭಾವನೆ ಇದೆ ನಿಮಗೆ. ಒಂದೊಂದ್ಸರಿ ನೆಗೆಟಿವ್ ಥಾಟ್ಸ್ ಬರುತ್ತೆ, ಆದರೆ ಆ ವ್ಯಕ್ತಿನ ಬಿಡೋಕೆ ಇಷ್ಟ ಆಗ್ತಾ ಇಲ್ಲ. ಅಲ್ಲೊಂದು ಪೊಸೆಸಿವ್ನೆಸ್ ಇದೆ. ಹೇಗಾದರೂ ಸರಿ, ಏನಾದರೂ ಸರಿ, ನಾನು ಕಾಯ್ತೀನಿ ಅನ್ನೋ ಮನೋಭಾವನೆ ಇಲ್ಲಿ ಕಾಣ್ತಾ ಇದೆ. ಈ ಸಂಬಂಧನ ಸರಿ ಮಾಡ್ಕೋಬೇಕು ಅನ್ನೋ ಮನಸ್ಸಿದೆ ನಿಮಗೆ. ಇಲ್ಲೊಂದು ರೀಕನ್ಸ್ಟ್ರಕ್ಷನ್ ಎನರ್ಜಿ ಬರ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ಒಂದ್ಸರಿ ಕೇಳ್ಬಿಡೋಣ. ಯೂನಿವರ್ಸಿಂದ ಏನು ಗೈಡೆನ್ಸ್ ಇದೆ ನಿಮಗೆ? ಇಲ್ಲೊಂದು ಮೈಸರ್ ಬರ್ತಾ ಇದೆ. ಹಾಗೆ ಎಕ್ಸ್ಪೀರಿಯನ್ಸಿಂಗ್, ಮತ್ತೊಂದು ಅಲೋನೆಸ್ ಹಾಗೆ ಬರ್ತಾ ಇದೆ. ಇಲ್ಲೊಂದು ಫೂಲ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ಲೆಟ್ಟಿಂಗ್ ಗೋ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? ಅವೇರ್ನೆಸ್. ನಿಮ್ಮ ಮೇಲೆ ಇಷ್ಟ ಇದ್ರೂ, ನಿಮ್ಮ ಜೊತೆ ಜೀವನ ಮಾಡಬೇಕು ಅನ್ನೋದಿದ್ರು ಯಾಕೋ ಏನೋ ತಡೀತಾ ಇದೆ. ಆದರೆ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಪ್ರಯತ್ನಗಳಿದೆ ಸರಿ, ಆದರೆ ಏನೋ ಕಂಟ್ರೋಲಿಂಗ್ ಎನರ್ಜಿ ಇದೆ. ಆಗಾಗ ನೀವು ನೆನಪಾಗ್ತಾ ಇರ್ತೀರಾ. ಈ ಒಂದು ಫೀಲಿಂಗ್ಸ್ ಇಲ್ಲಿ ಬರ್ತಾ ಇದೆ. ಈಗೀಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇಲ್ಲ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗನ್ನಿಸ್ತಾ ಇದೆ. ಆದರೆ ಇಲ್ಲಿ ಅಲೋನ್ ಫೀಲಿಂಗ್ಸ್ ಇದೆ. ಇಲ್ಲಿ ಮುಂದೆ ನ್ಯೂ ಬಿಗಿನಿಂಗ್ ಇದೆ. ಮುಂದೆ ಏನು ಅನ್ನೋ ಪ್ರಶ್ನೆ ಇದ್ರೂ ಏನೋ ಕಾನ್ಫಿಡೆನ್ಸ್ ಇದೆ. ಈ ನೆಗೆಟಿವ್ ಫೀಲಿಂಗ್ಸ್ ಎಲ್ಲ let go ಆಗುತ್ತೆ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ನಿಮ್ಮ ಮನಸ್ಸನ್ನು ಹೀಲ್ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಇದಕ್ಕೆ ಇಲ್ಲಿಂದ ಕೆಲವು ಮೆಸೇಜ್ ನೋಡೋಣ. ರಿಗ್ರೆಟ್ಸ್, ಮತ್ತೊಂದು ಚೇಸರ್, ಹಾಗೆ ರಿಫ್ಲೆಕ್ಷನ್, ಮತ್ತೊಂದು ಬ್ರೋಕನ್, ಇಲ್ಲೊಂದು ಸೀಕ್ರೆಟ್ಸ್, ಓವರ್ವೆಲ್ಮ್ಡ್ ಅನ್ನೋದು ಬರ್ತಾ ಇದೆ. This stress from this is draining me. ಇದರಿಂದ ಸ್ಟ್ರೆಸ್ ಆಗ್ತಾ ಇದೆ, ಯೋಚನೆಗಳು ಹೆಚ್ಚಾಗಿದೆ, ಏನು ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ನಿಮಗೆ ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಹಾಗಿರೋದ್ರಿಂದ ಇಲ್ಲಿ ಸ್ಟ್ರೆಸ್ ಆಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಹಾಗೆ ಇಲ್ಲೊಂದು ರಿಗ್ರೆಟ್ಸ್ ಇದೆ, ಏನೋ ಗಿಲ್ಟ್ ಫೀಲ್ ಆಗ್ತಾ ಇದೆ, ನಿಮಗೇನು ಹೇಳೋಕ್ಕಾಗ್ತಾ ಇಲ್ಲ ಅನ್ನೋ ಭಾವನೆ ಇದೆ. ಹಾಗೆ ಇಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಇರೋದ್ರಿಂದ ಬ್ರೋಕನ್ ಫೀಲ್ ಆಗ್ತಾ ಇದೆ. ಈ ಸಿಚುವೇಶನನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಮನಸ್ಸಿದೆ. ಹೆಚ್ಚು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಏನೂ ಹೇಳೋಕ್ಕಾಗ್ತಾ ಇಲ್ಲ. I haven't told you everything ಅನ್ನೋ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅವ್ರನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಏನೋ ಸಮಸ್ಯೆಗಳಿದೆ, ಅದನ್ನೆಲ್ಲ ಹೇಳೋಕ್ಕಾಗದೆ ಅವರು ನಿಮ್ಮಿಂದ ಸೈಲೆಂಟ್ ಆಗಿದ್ದಾರೆ ಅನ್ನೋದಿದೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಫೈನಲ್ ಆಗಿ ಕೇಳೋಣ. You are not alone ಅಂತ ಹೇಳ್ತಾ ಇದ್ದಾರೆ. Angels are with you. ಮತ್ತೊಂದು ರಿಸೀವ್, ಇಲ್ಲೊಂದು ಟ್ರಸ್ಟ್. ಬಾಟಮ್ನಲ್ಲಿ ಏನಿದೆ? Be proud. ನಿಮ್ಮ ಜೊತೆ ನಾನಿದ್ದೀನಿ ಆ ಥರ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆದ್ದರಿಂದ ಬಿ ಪ್ರೌಡ್ ಅನ್ನೋ ಒಂದು ಮೆಸೇಜ್ ಇದೆ ನಿಮಗೆ. ಸಾಕಷ್ಟು ಪ್ರೇಯರ್ಗಳನ್ನ ಮಾಡ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟೇಷನ್ ಇದೆ. ಅದರಿಂದ ಗ್ರ್ಯಾಜುಯಲ್ ಆಗಿ ಈ ಒಂದು ಕನೆಕ್ಷನಲ್ಲಿ ಪಾಸಿಟಿವಿಟಿ ಬರುತ್ತೆ ಅನ್ನೋದಿದೆ. ಆ ಸಮಯ ಬಂದಾಗ ಎಲ್ಲ ಸರಿಯಾಗುತ್ತೆ. ಆದ್ದರಿಂದ ಸ್ಟೇ ಕನೆಕ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.